ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಈ ಬ್ರಹ್ಮ ವಿಷ್ಣು ಮಹೇಶ್ವರ ಲೋಕ ಕಲ್ಯಾಣಕ್ಕಾಗಿ ಸಾಕಷ್ಟು ಅವತಾರಗಳನ್ನು ಎತ್ತಿದರು. ಅದರಲ್ಲಿ ಶಿವ ಕೂಡ ಬಹಳಷ್ಟು ಅವತಾರಗಳನ್ನು ಎತ್ತಿದ್ದಾರೆ. ಅದರಲ್ಲಿ ಮೂರು ಅವತಾರಗಳು, ಶಿವ ಎತ್ತಿರ್ತಕ್ಕಂಥ ಮೂರು ಅವತಾರಗಳು ಇನ್ನು ಭೂಮಿ ಮೇಲೆ ಇವೆ ಅಂತ ಕೂಡ ಹೇಳಲಾಗುತ್ತೆ. ಹಾಗಾದರೆ ಆ ಮೂರು ಅವತಾರಗಳು ಯಾವುವು ಅಂತ ಹೇಳ್ತೀನಿ ಕೇಳಿ. ಮೊದಲನೇದು ಒಂದು ಆಂಜನೇಯ ಸ್ವಾಮಿ. ಎಲ್ಲರಿಗೆ ಗೊತ್ತಿರುವ ಹಾಗೆ ಆಂಜನೇಯ ಸ್ವಾಮಿ ಶಿವನ ಅವತಾರ ಅಂತ. ಇನ್ನು ಎರಡನೇದು ಒಂದು ಕೃಪಾಚಾರ್ಯರು. ಇವರು ನಿಮ್ಮ ಮಹಾಭಾರತ ಯುದ್ಧದಲ್ಲಿ ನೋಡಿರ್ಬೋದು. ಮಹಾಭಾರತದಲ್ಲಿ ಪಾಂಡವರು ಹಾಗೂ ಕೌರವರ ಕುಟುಂಬಗಳಿಗೆ ಇವರು ಗುರುಗಳಾಗಿದ್ದವರು. ಇನ್ನು ಮೂರನೇದು ಒಂದು ಅಶ್ವತ್ಥಾಮ. ಅಶ್ವತ್ಥಾಮ ಒಂದು ದ್ರೋಣಾಚಾರ್ಯರ ಮಗ. ಆಮೇಲೆ ಇವರಿಗೆ ಶಾಪ ಕೂಡ ಇದೆ, ಅದು ಕೃಷ್ಣನಿಂದ. ಸೊ ಈ ಮೂರು ಅವತಾರಗಳು ಇನ್ನು ಭೂಮಿ ಮೇಲೆ ಇವೆ ಅಂತ ಹೇಳಲಾಗುತ್ತೆ.